ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇತ್ತೀಚಿನ ಮಾರ್ಕೆಟ್ ಕ್ರಾಶ್ ಅಲ್ಲಿ ಮ್ಯೂಚುವಲ್ ಫಂಡ್ಗಳು ಎಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ, ಅಂದ್ರೆ ಯಾವ ಷೇರುಗಳನ್ನ ಇತ್ತೀಚೆಗೆ ಅವರು ಬೈ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ರಿಪೋರ್ಟ್ ಬಂದಿದೆ. ಅದರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಿಮಗೆ ಗೊತ್ತಿದೆ, ಇತ್ತೀಚೆಗೆ ಮಾರ್ಕೆಟ್ ಅಲ್ಲಿ ಒಳ್ಳೆ ಕರೆಕ್ಷನ್ ಬಂದಿದೆ. ಇನ್ ಕೇಸ್ ನಾವು 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ, ನಮ್ಮ ನಿಫ್ಟಿ 50ಯಲ್ಲಿ ಹೈ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗಲೂ ಕೂಡ ನೋಡಬಹುದು, ಅರೌಂಡ್ 14% ಡೌನ್ ಫಾಲ್ ಇದೆ. ಇನ್ನು small cap, mid cap, micro cap ಕಡೆ ಹೋದ್ರೆ ಇನ್ನು ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಈಗಾಗಲೇ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಇನ್ನು ಇಂಡಿವಿಜುವಲ್ ಸ್ಟಾಕ್ಗಳ ವಿಚಾರದಲ್ಲಿ ಹೋದ್ರೆ 40, 50, 60% ವರೆಗೂ ಕೂಡ ಸ್ಟಾಕ್ಗಳು ಬಿದ್ದಿದ್ದಾವೆ. ಇಂತಹ ಸಂದರ್ಭದಲ್ಲಿ ಮ್ಯೂಚುವಲ್ ಫಂಡ್ಸ್ ಎಲ್ಲಿ ಬೈ ಮಾಡ್ತಿದ್ದಾರೆ ಅದನ್ನ ನೋಡಿದ್ರೆ ನಮಗೂ ಒಂದಷ್ಟು ಇನ್ಪುಟ್ಸ್ ಸಿಗ್ಬೋದು. ಆ ಮೂಲಕ ಅದನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಈ ರಿಪೋರ್ಟ್ ಅನ್ನ ಕೊಟ್ಟಿರೋದು ಯಾರು ಅಂತಂದ್ರೆ ಮೋತಿಲಾಲ್ ಓಸ್ವಾಲ್ ಅವರು. ಮೋತಿಲಾಲ್ ಓಸ್ವಾಲ್ ಅವರು ಒಂದು ರಿಪೋರ್ಟ್ ಅನ್ನ ರಿಲೀಸ್ ಮಾಡಿದ್ದಾರೆ. ಅದರಲ್ಲಿ ಎಸ್ಪೆಷಲಿ ಫೆಬ್ರವರಿ ಮಂತ್ ಅಲ್ಲಿ ಮ್ಯೂಚುವಲ್ ಫಂಡ್ಸ್ ಎಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ, ಯಾವ ಸೆಕ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ, ಹಾಗೆ ಹೆಚ್ಚಿನ ಪ್ರಮಾಣದ ಬೈಯಿಂಗ್ ಅಂದ್ರೆ ಯಾವ ಸ್ಟಾಕ್ ಗಳಲ್ಲಿ ಕೂಡ ಕಂಡು ಬಂದಿದೆ ಅನ್ನೋದ್ರ ಬಗ್ಗೆ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಇತ್ತೀಚೆಗೆ FIIs continuously net selling ಅನ್ನ ಮಾಡ್ತಿದ್ದಾರೆ. ಹಾಗೆ DIIs at the same times ಒಳ್ಳೆ ಪ್ರಮಾಣದ ಬೈಯಿಂಗ್ ಅನ್ನು ಕೂಡ ಮಾಡ್ತಿದ್ದಾರೆ. ನೋಡಬಹುದು, ಫೆಬ್ರವರಿಲಿ 64,853 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. FIIs around 59,000 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. DIIs ಅಂದ್ರೆ ಮ್ಯೂಚುವಲ್ ಫಂಡ್ಸ್ ಕೂಡ ಇಲ್ಲೇ ಬರೋದು. ಎಷ್ಟು ಪ್ರಮಾಣದ ಬೈಯಿಂಗ್ ಸೆಲ್ಲಿಂಗ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗಾದ್ರೆ ಎಲ್ಲಿ ಇವರು ಬೈಯಿಂಗ್ ಸೆಲ್ಲಿಂಗ್ ಜಾಸ್ತಿ ಮಾಡಿದ್ದಾರೆ ಅಂತ ನೋಡೋದಾದ್ರೆ ನೋಡಬಹುದು, mutual funds up exposure to private banks, NBFCs, health care, telecom in Feb. ಫೆಬ್ರವರಿಯಲ್ಲಿ especially ಇವರು ಎಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋದು ಈ ರಿಪೋರ್ಟ್. ಪ್ರೈವೇಟ್ ಬ್ಯಾಂಕ್ಸ್ ಅಲ್ಲಿ ಜಾಸ್ತಿ ಮಾಡಿದ್ದಾರೆ, NBFCs ಅಂದ್ರೆ ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಂಪನೀಸ್ ಅಥವಾ ಕಾರ್ಪೊರೇಷನ್ಸ್, ಹಾಗೆ ಹೆಲ್ತ್ ಕೇರ್ ಅಲ್ಲಿ ಮಾಡಿದ್ದಾರೆ, ಟೆಲಿಕಾಮ್ ಅಲ್ಲಿ ಮಾಡಿದ್ದಾರೆ. ಹಾಗೆ trim stake in PSU banks, capital goods, auto ಇಲ್ಲಿ ಸೆಲ್ ಮಾಡಿದ್ದಾರೆ ಜಾಸ್ತಿ ಪ್ರಮಾಣದಲ್ಲಿ. ಅಂದ್ರೆ ಇಲ್ಲಿ ಸೆಲ್ ಮಾಡಿ ಇಲ್ಲಿಗೆ ಹಾಕಿದ್ದಾರೆ ಅಂತಾನೆ ಹೇಳ್ಬೋದು ಬೇಕಿದ್ರೆ. ಹಾಗೆ ನೋಡಬಹುದು, for the month a Motilal Oswal report noted private banks continue to hold the maximum sector weightage at 18.5%. ಜಾಸ್ತಿ ಇವರು ಇನ್ವೆಸ್ಟ್ ಮಾಡಿರೋದು ಪ್ರೈವೇಟ್ ಬ್ಯಾಂಕ್ಸ್ ಅಲ್ಲಿ. ಮ್ಯಾಕ್ಸಿಮಮ್ ಸೆಕ್ಟರ್ ವೈಟೇಜ್ ಅನ್ನ ಇಲ್ಲಿ ನೋಡ್ಲಿಕ್ಕೆ ಕಾಣ್ತಾ ಇದೆ. ಈ ಹಿಂದೆ ಕೂಡ ನಾನು ಸಾಕಷ್ಟು ಸಲ ಹೇಳಿದ್ದೀನಿ, ಎಸ್ಪೆಷಲಿ ಮಾರ್ಕೆಟ್ ಅಲ್ಲಿ ಬ್ಯಾಡ್ ಸಿಚುಯೇಷನ್ ಅಥವಾ ಬ್ಯಾಡ್ ಕಂಡೀಷನ್ ಅಥವಾ ಮಾರ್ಕೆಟ್ ಕ್ರಾಶ್ ಕಂಡು ಬಂತು ಅಂದ್ರೆ ಇಮಿಡಿಯೇಟ್ಲಿ ಹೋಗೋದು ಲಾರ್ಜ್ ಕ್ಯಾಪ್ ಕಂಪನಿಗಳ ಕಡೆ.
ಎಸ್ಪೆಷಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ, ವೆಲ್ ಪೊಸಿಷನ್ಡ್ ಆಗಿರುವಂತ, ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು ಹಿಂದಿನ ಹಲವು ಮಾರ್ಕೆಟ್ ಕ್ರಾಶ್ ಗಳನ್ನ ನೋಡಿರುವಂತ ಕಂಪನಿಗಳ ಕಡೆ ಅಂತ. ಸೊ ಅದೇ ರೀತಿ ಇವರು ದೊಡ್ಡ ದೊಡ್ಡ ಬ್ಯಾಂಕ್ಗಳ ಕಡೆನೆ ಹೆಚ್ಚಿನ ಗಮನವನ್ನು ಕೊಟ್ಟಿದ್ದಾರೆ. ಇಂಡಿವಿಜುವಲ್ ಸ್ಟಾಕ್ ಗಳ ಬಗ್ಗೆ ಕೂಡ ಇದೆ ಮಾಹಿತಿ, ನಾವು ನೋಡ್ತಾ ಹೋಗೋಣ ಅದನ್ನು ಕೂಡ. ಓವರ್ ಆಲ್ ಇವರು ಹೆವಿ ವೇಟ್ ಕೊಟ್ಟಿರೋದು ಅಂತಂದ್ರೆ ಪ್ರೈವೇಟ್ ಸೆಕ್ಟರ್ ನ ಬ್ಯಾಂಕ್ಸ್ ಗಳಿಗೆ. ನಿಮಗೆ ಗೊತ್ತಿದೆ ಪ್ರೈವೇಟ್ ಸೆಕ್ಟರ್ ಅಲ್ಲಿ ಯಾವೆಲ್ಲ ಬ್ಯಾಂಕ್ಸ್ ಬರುತ್ತೆ ಅಂತ. ಆ ಬ್ಯಾಂಕ್ಸ್ ಅಲ್ಲಿ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಅನ್ನು ಇವರು ಮಾಡಿದ್ದಾರೆ. ನೋಡ್ತಾ ಹೋಗೋಣ. ನೋಡಬಹುದು, Mutual funds increased their stake in sectors like private banks, NBFCs, health care, telecom and metals. Metals ಅಲ್ಲೂ ಕೂಡ ಇವರು ಸ್ಟೇಕ್ ಅನ್ನು ಇನ್ಕ್ರೀಸ್ ಮಾಡಿದ್ದಾರೆ, ಅಂದ್ರೆ ಅಲ್ಲೂ ಕೂಡ ಬೈಯಿಂಗ್ ಅನ್ನ ಮಾಡಿದ್ದಾರೆ. ನಂತರ while reducing their exposure in segments like capital goods ಅಲ್ಲಿ ರೆಡ್ಯೂಸ್ ಮಾಡಿದ್ದಾರೆ ಸ್ಟೇಕ್ ಅನ್ನ. ಅಂದ್ರೆ ಪೂರ್ತಿ ಅವರೇನು ಎಕ್ಸಿಟ್ ಆಗಿರೋದಿಲ್ಲ. ತುಂಬಾ ಜನ ತಪ್ಪು ತಿಳ್ಕೊಳ್ಳೋದೇ ಇಲ್ಲಿ, ಎಂಟರ್ ಆಗಿದ್ದಾರೆ ಅಂದ ತಕ್ಷಣ ಎಲ್ಲಾನು ಅಲ್ಲೇ ಇನ್ವೆಸ್ಟ್ ಮಾಡಿದ್ದಾರೆ ಅನ್ಕೊಳ್ಳೋದು, ಅಥವಾ ಎಕ್ಸಿಟ್ ಆಗಿದ್ದಾರೆ ಅಂದ ತಕ್ಷಣ ಎಲ್ಲಾನು ಎಕ್ಸಿಟ್ ಆಗ್ಬಿಟ್ಟಿದ್ದಾರೆ, ಝೀರೋ ಮಾಡ್ಬಿಟ್ಟಿದ್ದಾರೆ ಅಂತ ಏನಲ್ಲ. ಅಲ್ಲಿ ಇನ್ನೂ ಇನ್ವೆಸ್ಟ್ಮೆಂಟ್ ಇರುತ್ತೆ, ಬಟ್ ಇಲ್ಲಿ ಒಂದಷ್ಟನ್ನ ತೆಗ್ದಿರ್ತಾರೆ. ಸೊ ಅದನ್ನ ನಾವು ಇಲ್ಲಿ ನೋಡಕ್ ಹೋಗ್ತಾ ಇರೋದು. ಕ್ಯಾಪಿಟಲ್ ಗೂಡ್ಸ್, ಟೆಕ್ನಾಲಜಿನಲ್ಲೂ ಕೂಡ ಒಂದಷ್ಟು ರೆಡ್ಯೂಸ್ ಮಾಡಿದ್ದಾರೆ, ಆಟೋಮೊಬೈಲ್ಸ್ ಅಲ್ಲಿ ರೆಡ್ಯೂಸ್ ಮಾಡಿದ್ದಾರೆ, ಕನ್ಸ್ಯೂಮರ್ ಅಲ್ಲೂ ಕೂಡ ರೆಡ್ಯೂಸ್ ಮಾಡಿದ್ದಾರೆ, ಆಯಿಲ್ ಅಂಡ್ ಗ್ಯಾಸ್ ರೆಡ್ಯೂಸ್ ಮಾಡಿದ್ದಾರೆ, ಯುಟಿಲಿಟೀಸ್ ಇದೆ, PSU banks ಅಂದ್ರೆ ಸರ್ಕಾರಿ ಬ್ಯಾಂಕ್ಗಳೇನಿದೆ ಅಲ್ಲಿ ರೆಡ್ಯೂಸ್ ಮಾಡಿದ್ದಾರೆ, ರಿಟೇಲ್ ಅಂಡ್ ಇನ್ಫ್ರಾದಲ್ಲೂ ಕೂಡ ರಿಡಕ್ಷನ್ ಅನ್ನ ಮಾಡಿದ್ದಾರೆ. ಸೊ ಇಷ್ಟು ಸೆಕ್ಟರ್ ಅಲ್ಲಿ ಇವರು ರಿಡಕ್ಷನ್ ಮಾಡಿದ್ದಾರೆ, ಅಂದ್ರೆ ಒಂದಷ್ಟು ಷೇರುಗಳನ್ನ ಸೇಲ್ ಮಾಡಿದ್ದಾರೆ. ನಾನು ಅವಾಗಲೇ ಹೇಳಿದಾಗೆ ಖಂಡಿತ 100% ಸೇಲ್ ಮಾಡಿರೋದಿಲ್ಲ, ಒಂದಷ್ಟು ಪ್ರಮಾಣದ ಹೋಲ್ಡಿಂಗ್ ಅನ್ನ ಸೆಲ್ ಮಾಡಿರ್ತಾರೆ. ಹಾಗೆ ಎಲ್ಲ ಕಡೆನೂ 100% ಸೆಲ್ ಮಾಡಿರಲ್ಲ ಅಂತಾನೂ ಹೇಳಕ್ಕಾಗೋದಿಲ್ಲ. ಕೆಲವು ಕಂಪನೀಸ್ ಅಲ್ಲಿ ಸೆಲ್ ಮಾಡಿರ್ಬೋದು, ಕೆಲವು ಕಂಪನೀಸ್ ಅಲ್ಲಿ ಒಂದಷ್ಟು ಸೆಲ್ ಮಾಡಿ ಇನ್ನೊಂದಷ್ಟು ಹೋಲ್ಡಿಂಗ್ ಅನ್ನ ಇಟ್ಟಿರ್ಬೋದು. ಈ ರೀತಿ ಇರುತ್ತೆ. ನೋಡಬಹುದು, According to a latest report by Motilal Oswal Financial Services, private banks continue to hold the maximum sector weightage at 18.5%. The second highest weightage was held by technology, 9.3%. ನೀವು ಇಲ್ಲಿ ನೋಡಬಹುದು, ಇಲ್ಲಿ ನಾವು ನೋಡಿದ್ವಿ ಟೆಕ್ನಾಲಜಿನಲ್ಲಿ ರೆಡ್ಯೂಸ್ ಮಾಡಿದ್ದಾರೆ ಅಂತ. ಇಲ್ಲಿ ನೋಡಬಹುದು, ರೆಡ್ಯೂಸಿಂಗ್ there exposure technology ಇಲ್ಲಿದೆ. ಆದ್ರೆ ಸೆಕೆಂಡ್ ಹೈಯೆಸ್ಟ್ ವೈಟೇಜ್ ಇರುವಂತ ಸೆಕ್ಟರ್ ಈಗಲೂ ಕೂಡ 18.5% ಹೈಯೆಸ್ಟ್ ವೈಟೇಜ್ ಆದ್ರೆ private banks, second highest weightage ಇರೋದು ಟೆಕ್ನಾಲಜಿನೇ, 9.3%. ಒಂದಷ್ಟನ್ನ ಸೆಲ್ ಮಾಡಿದ್ದಾರೆ, ಹೊಸದಾಗಿ ಬೈ ಮಾಡಿಲ್ಲ ಅಷ್ಟೇ. ಅದನ್ನ ಅರ್ಥ ಮಾಡ್ಕೊಳ್ಬೇಕು. Followed by automobiles, 8.1%. ನೋಡ್ಬೋದು, ಆಟೋಮೊಬೈಲ್ಸ್ ಅನ್ನು ಕೂಡ ಈ ಫೆಬ್ರವರಿ ಮಂತ್ ಅಲ್ಲಿ ಸೇಲ್ ಮಾಡಿದ್ದಾರೆ, but still third highest holding ಇರುವಂತ ಸೆಕ್ಟರ್. ನಂತರ ಹೆಲ್ತ್ ಕೇರ್ 7.6% ಇದೆ. ಇಲ್ಲಿ ಒಂದಷ್ಟನ್ನ ಆಡ್ ಮಾಡಿದ್ದಾರೆ ಫೆಬ್ರವರಿಯಲ್ಲಿ. ಇವು ಟಾಪ್ 4 ಸೆಕ್ಟರ್ಸ್ ಅವರ ಹೋಲ್ಡಿಂಗ್ ಅಲ್ಲಿ ಇರುವಂತದ್ದು. ಇನ್ನೊಂದ್ಸಲ ನೋಡ್ಕೋಬಹುದು. ಮೊದಲನೇದು ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ಸ್, ಎರಡನೇದು ಟೆಕ್ನಾಲಜಿ, ಮೂರನೇದು ಆಟೋಮೊಬೈಲ್ಸ್, ನಾಲ್ಕನೇದು ಹೆಲ್ತ್ ಕೇರ್. ಹಾಗೆ ಫೆಬ್ರವರಿಯಲ್ಲಿ ಜಾಸ್ತಿ ಮಾಡಿರುವಂತಹ ಸೆಕ್ಟರ್ಸ್ ಅಂದ್ರೆ private banks, NBFCs, health care, telecom and metals. ಈ ಐದು ಸೆಕ್ಟರ್ಸ್ ಅಲ್ಲಿ ಫೆಬ್ರವರಿಯಲ್ಲಿ ಜಾಸ್ತಿ ಮಾಡಿದ್ದಾರೆ. ಹಾಗೆ ಟೆಕ್ನಾಲಜಿನಲ್ಲಿ ಹಾಗೂ ಕ್ಯಾಪಿಟಲ್ ಗುಡ್ಸ್ ಅಲ್ಲಿ ಎಷ್ಟು ವೆಯ್ಟ್ ರೆಡ್ಯೂಸ್ ಆಗಿದೆ ಅಂತ ನೋಡಬಹುದು. ಇಲ್ಲಿ ಕ್ಯಾಪಿಟಲ್ ಗುಡ್ಸ್ ಅಲ್ಲಿ especially 60 basis points reduce ಆಗಿದೆ. 6.8% ಹೋಲ್ಡಿಂಗ್ ಈಗಲೂ ಇದೆ. 60 ಬೇಸಿಸ್ ಪಾಯಿಂಟ್ಸ್ ಅಂದ್ರೆ 0.6% ರೆಡ್ಯೂಸ್ ಮಾಡಿದ್ದಾರೆ ಅಷ್ಟೇ.
ಲೆಸ್ ದ್ಯಾನ್ 1%. ಇನ್ನು ಟೆಕ್ನಾಲಜಿನಲ್ಲಿ 9.3% ಹೋಲ್ಡಿಂಗ್ ಇದೆ ಅವ್ರದ್ದು. 30 ಬೇಸಿಸ್ ಪಾಯಿಂಟ್ಸ್ ಅನ್ನ ಕಡಿಮೆ ಮಾಡಿದ್ದಾರೆ, ಅಂದ್ರೆ 0.3% ಕಡಿಮೆ ಆಗಿದೆ. ಮುಂಚೆ 9.6% ಇತ್ತು, ಅದನ್ನ ಈಗ 9.3% ತಂದಿದ್ದಾರೆ. 0.3% ಸೇಲ್ ಮಾಡಿದ್ದಾರೆ 30 ಬೇಸಿಸ್ ಪಾಯಿಂಟ್ಸ್. ಇನ್ನು ಆಟೋಮೊಬೈಲ್ಸ್ ಅಲ್ಲಿ 8.1% ಇದೆ, ಇದು ಕೂಡ 30 ಬೇಸಿಸ್ ಪಾಯಿಂಟ್ಸ್ ಕಡಿಮೆ ಆಗಿದೆ, ಅಂದ್ರೆ 0.3% ಕಡಿಮೆ ಆಗಿದೆ. 8.4 ಇದ್ದಿದ್ದು 8.1% ಗೆ ಇಳಿದಿದೆ ಅಷ್ಟೇ ನೋಡಬಹುದು. ಬಟ್ ಇವ್ರ ಹತ್ರ ಏನಾಗುತ್ತೆ, ಕೋಟ್ಯಾಂತರ ಷೇರುಗಳಿರುತ್ತೆ, ಅದರಲ್ಲಿ ಒಂದಷ್ಟನ್ನ ಸೆಲ್ ಮಾಡಿರ್ತಾರೆ ಅಷ್ಟೇ ಕಳೆದ ತಿಂಗಳಲ್ಲಿ. ಇನ್ನು ಸೆಕ್ಟರಲ್ ಅಲೋಕೇಶನ್ಗೆ ಬಂದ್ರೆ ಎಸ್ಪೆಷಲಿ ಇಲ್ಲಿ ಎಲ್ಲಿ 1% ಗಿಂತ ಜಾಸ್ತಿ ಸೇಲ್ ಮಾಡಿದ್ದಾರೆ, ಹಾಗೆ ಎಲ್ಲಿ 1% ಗಿಂತ ಜಾಸ್ತಿ ಬೈ ಮಾಡಿದ್ದಾರೆ ಅನ್ನೋದನ್ನ ಕೊಟ್ಟಿದ್ದಾರೆ. The report further stated that the top sectors where mutual fund ownership versus BSE 200 is at least 1% lower include consumer. 1% ಎಲ್ಲಿ ರೆಡ್ಯೂಸ್ ಆಗಿದೆ ಅದನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಕನ್ಸ್ಯೂಮರ್ ಗೂಡ್ಸ್ ಅಲ್ಲಿ ಒಂದಷ್ಟು ಸೇಲ್ ಮಾಡಿದ್ದಾರೆ. ಸ್ಟಿಲ್ 17 ಫಂಡ್ಸ್ ಈಗಲೂ ಕೂಡ ಇನ್ವೆಸ್ಟೆಡ್ ಆಗಿದ್ದಾರೆ. ಆಯಿಲ್ ಅಂಡ್ ಗ್ಯಾಸ್ ಅಲ್ಲಿ ಸೇಲ್ ಮಾಡಿದ್ದಾರೆ ಒಂದಷ್ಟು, ಈಗಲೂ ಕೂಡ 17 ಫಂಡ್ಸ್ ಇದೆ. ಪ್ರೈವೇಟ್ ಬ್ಯಾಂಕ್ಸ್ ಅಲ್ಲಿ, ಬಹುಶಃ ಇದು PSU banks ಅನ್ಸುತ್ತೆ, ಟೈಪಿಂಗ್ ಎರರ್ ಇರ್ಬೋದು, ಯಾಕಂದ್ರೆ ಪ್ರೈವೇಟ್ ಬ್ಯಾಂಕ್ಸ್ ಅಲ್ಲಿ ಇವರು ಬೈ ಮಾಡಿದ್ದಾರೆ, ರೆಡ್ಯೂಸ್ ಮಾಡಿಲ್ಲ. ಬಹುಶಃ PSU banks ಅನ್ನೋದು ಪ್ರೈವೇಟ್ ಬ್ಯಾಂಕ್ಸ್ ಅಂತ ಮಿಸ್ ಮಾಡಿದ್ದಾರೆ. ಸ್ಟಿಲ್ 16 ಫಂಡ್ಸ್ ಇದ್ದಾರೆ. ಹಾಗೆ ಟೆಕ್ನಾಲಜಿನಲ್ಲಿ 12 ಫಂಡ್ಸ್ ಇದ್ದಾರೆ, ಯುಟಿಲಿಟೀಸ್ ಅಲ್ಲಿ 12 ಫಂಡ್ಸ್ ಇದ್ದಾರೆ. ಇಲ್ಲೆಲ್ಲಾನು ಕೂಡ 1% ಅಥವಾ 1% ಗಿಂತ ಜಾಸ್ತಿ ರಿಡಕ್ಷನ್ ಅನ್ನ ಮಾಡಿದ್ದಾರೆ ಓವರ್ ಆಲ್ ಸೆಕ್ಟರ್ ಅಲ್ಲಿ, ಯಾವ್ದೋ ಇಂಡಿವಿಜುವಲ್ ಸ್ಟಾಕ್ ಅಲ್ಲ, ಓವರ್ ಆಲ್ ಸೆಕ್ಟರ್ ಅಲ್ಲಿ ಹೇಳ್ತಾ ಇರೋದು. ಹಾಗೆ ಇನ್ನು ಬೈ ಮಾಡಿರುವಂತ ಕಡೆ ಬಂದ್ರೆ ಇಲ್ಲೂ ಕೂಡ ಅಷ್ಟೇ 1% ಗಿಂತ ಜಾಸ್ತಿ ಎಲ್ಲಿ ಇನ್ಕ್ರೀಸ್ ಆಗಿದೆ ಅವರ ಹೋಲ್ಡಿಂಗ್ ಅದನ್ನ ಮಾತ್ರ ಇಲ್ಲಿ ಕವರ್ ಮಾಡಿದ್ದಾರೆ. ಹೆಲ್ತ್ ಕೇರ್ ಇದೆ, ನಂತರ ಕ್ಯಾಪಿಟಲ್ ಗೂಡ್ಸ್ ಅಲ್ಲೂ ಕೂಡ ಇನ್ಕ್ರೀಸ್ ಮಾಡಿದ್ದಾರೆ ಕೆಲವು ಕಡೆ, ಕೆಮಿಕಲ್ಸ್ ಅಲ್ಲಿ ಇನ್ಕ್ರೀಸ್ ಮಾಡಿದ್ದಾರೆ, ಕನ್ಸ್ಯೂಮರ್ ಡ್ಯೂರಬಲ್ಸ್ ಅಲ್ಲೂ ಕೂಡ ಇನ್ಕ್ರೀಸ್ ಮಾಡಿದ್ದಾರೆ, ಅಂಡ್ ರಿಟೇಲ್ ಅಲ್ಲೂ ಕೂಡ ಕೆಲವು ಕಡೆ ಇನ್ಕ್ರೀಸ್ ಮಾಡಿದ್ದಾರೆ. ಇಲ್ಲಿ 9 ಫಂಡ್ಸ್ ಓನ್ಡ್ ಇದೆ ನೋಡಬಹುದು ಈಗಲೂ ಕೂಡ. ಇನ್ನು ನಿಫ್ಟಿ 50 ಕಡೆ ಬಂದ್ರೆ ನಿಫ್ಟಿ 50 ಸ್ಟಾಕ್ಸ್ ಅಲ್ಲಿ ನೋಡಬಹುದು, mutual funds were net buyers in around 70% stocks. ಅಂದ್ರೆ 50 ಸ್ಟಾಕ್ ಗಳಲ್ಲಿ 70% ಅಂತಂದ್ರೆ ಅರೌಂಡ್ 35 ಸ್ಟಾಕ್ಸ್ ಅನ್ನ ಬೈ ಮಾಡಿದ್ದಾರೆ ಇವರು ಫೆಬ್ರವರಿ ಮಂತ್ ಅಲ್ಲಿ ನಿಫ್ಟಿ 50 ಅಲ್ಲಿ. With the highest month on month net buying Doctor Reddy's Labs 12% buying ಕಂಡು ಬಂದಿದೆ ಡಾಕ್ಟರ್ ರೆಡ್ಡಿಸ್ ಲ್ಯಾಬ್ಸ್ ಅಲ್ಲಿ ಫೆಬ್ರವರಿಯಲ್ಲಿ. ಹಾಗೆ ಅಪೋಲೋ ಹಾಸ್ಪಿಟಲ್ಸ್ ಅಲ್ಲೂ ಕೂಡ ಜಾಸ್ತಿ ಬೈಯಿಂಗ್ ಅನ್ನ ಮಾಡಿದ್ದಾರೆ 11%. ಅಲ್ಟ್ರಾಟೆಕ್ ಸಿಮೆಂಟ್ ಅಲ್ಲಿ 8% ಬೈ ಮಾಡಿದ್ದಾರೆ. ಹಾಗೆ TCS ಅಲ್ಲಿ 7.1% ಬೈಯಿಂಗ್ ಅನ್ನ ಮಾಡಿದ್ದಾರೆ. ಟಾಪ್ ಸ್ಟಾಕ್ಸ್ ಅಂತಾನೆ ಹೇಳ್ಬೋದು ನಿಫ್ಟಿ 50 ಇವರು ಬೈಯಿಂಗ್ ಮಾಡಿರೋದ್ರಲ್ಲಿ. ಇವರು ಬೈಯಿಂಗ್ ಮಾಡಿದ್ದಾರೆ ಅಂತ ನೀವು ಬೈಯಿಂಗ್ ಮಾಡೋದಲ್ಲ, ಕಂಪನಿಗಳನ್ನ ಸ್ಟಡಿ ಮಾಡಿ ಆಮೇಲೆ ಕಂಪನಿಗಳಲ್ಲಿ ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ ಬೈ ಮಾಡಬೇಕು. ಕಂಪನಿಯ ಫಂಡಮೆಂಟಲ್ಸ್ ಮೇಲೆ ಡಿಸಿಷನ್ ತಗೊಳ್ಬೇಕು. ಬೈಯಿಂಗ್ ಸೆಲ್ಲಿಂಗ್ ಮ್ಯೂಚುವಲ್ ಫಂಡ್ಸ್ ಮಾಡಿದ್ದಾರೆ ಅಂದ ತಕ್ಷಣ ನಾವು ಅದನ್ನೇ ಮಾಡೋದಲ್ಲ. ಬ್ಲೈಂಡ್ಲಿ ಕಾಪಿ ಮಾಡೋದ್ರಿಂದ ಖಂಡಿತ ನಾವೇನನ್ನು ಕಲಿಯಲ್ಲ. ಹಾಗಾಗಿ ಯಾರನ್ನು ಕಾಪಿ ಮಾಡೋಕ್ ಹೋಗ್ಬೇಡಿ, ವಿಷಯನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡಿ. ಯಾಕೆ ಇವರು ಬೈಯಿಂಗ್ ಅನ್ನ ಮಾಡಿರ್ಬೋದು, ಯಾಕೆ ಸೆಲ್ಲಿಂಗ್ ಅನ್ನ ಮಾಡಿರ್ಬೋದು ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ನೀವು ಮಾರ್ಕೆಟ್ ಅಲ್ಲಿ ಹತ್ತಾರು ವರ್ಷ ಇರ್ಲಿಕ್ಕೆ ಸಹಾಯ ಮಾಡುತ್ತೆ ಅದು, ಆ ಎಕ್ಸ್ಪೀರಿಯನ್ಸಸ್, ಆ ಲರ್ನಿಂಗ್ಸ್. ಹಾಗಾಗಿ ಲರ್ನಿಂಗ್ಸ್ ಕಡೆ ಹೆಚ್ಚು ಫೋಕಸ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಅರ್ನಿಂಗ್ ಆಗುತ್ತೆ. ಸೊ ಟಾಪ್ 4 ಸ್ಟಾಕ್ಸ್ ಅಂತಂದ್ರೆ Doctor Reddy's, Apollo Hospitals, UltraTech Cement ಹಾಗೂ TCS ಆಗಿರುತ್ತೆ. ಇನ್ನು ಮಿಡ್ ಕ್ಯಾಪ್ 100ಗೆ ಬಂದ್ರೆ, ಮಿಡ್ ಕ್ಯಾಪ್ 100 ಅಲ್ಲಿ ಯಾವೆಲ್ಲ ಷೇರುಗಳನ್ನ ಬೈ ಮಾಡಿದ್ದಾರೆ ಮ್ಯೂಚುವಲ್ ಫಂಡ್ಸ್ ಅಂತ ಎಸ್ಪೆಷಲಿ ನೋಡಬಹುದು. 100 ಸ್ಟಾಕ್ಸ್ ಅಲ್ಲಿ 58% ಸ್ಟಾಕ್ಸ್ ಅನ್ನ ಇವರು ಬೈ ಮಾಡಿದ್ದಾರೆ. ಅಂದ್ರೆ 100ರಲ್ಲಿ 58 ಸ್ಟಾಕ್ ಗಳನ್ನ ಬೈಯಿಂಗ್ ಮಾಡಿದ್ದಾರೆ. ಇನ್ನು 42 ಷೇರುಗಳು ಬೈಯಿಂಗ್ ಮಾಡಿಲ್ಲ ಅಥವಾ ಸೆಲ್ ಮಾಡಿರಬಹುದು. ಅದರಲ್ಲಿ ಎಸ್ಪೆಷಲಿ ಎಸ್ ಬ್ಯಾಂಕ್ ಅಲ್ಲಿ ಜಾಸ್ತಿ ಬೈ ಮಾಡಿದ್ದಾರೆ, IDFC first bank ಅಲ್ಲಿ ಬೈ ಮಾಡಿದ್ದಾರೆ, ಪ್ರೆಸ್ಟೀಜ್ ಎಸ್ಟೇಟ್ಸ್ ಅಲ್ಲಿ ಬೈ ಮಾಡಿದ್ದಾರೆ, Bandhan Bank, AU Small Finance. Almost Prestige Estates ಅನ್ನು ಒಂದು ಬಿಟ್ಟು ಇನ್ನೆಲ್ಲವೂ ಕೂಡ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ companies, Yes Bank, IDFC, Bandhan, AU. Top 5 ಅಲ್ಲಿ 4 ಬ್ಯಾಂಕಿಂಗ್ ಸ್ಟಾಕ್ ಗಳನ್ನೇ ಬೈ ಮಾಡಿದ್ದಾರೆ. ಒಂದು ಮಾತ್ರ ಪ್ರೆಸ್ಟೀಜ್ ಎಸ್ಟೇಟ್ಸ್ ಇದೆ, ಅದು ರಿಯಲ್ ಎಸ್ಟೇಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಅಂದ್ರೆ ಬಹುಶಃ RBI ಏನ್ ಲಿಕ್ವಿಡಿಟಿ ಪ್ರೊವೈಡ್ ಮಾಡುವಂತ ಕೆಲಸ ಮಾಡ್ತಾ ಇದೆ, ರೇಟ್ ಕಟ್ಸ್ ಆಗ್ತಾ ಇದೆ, ಅದು ಇವುಗಳಿಗೆ ಪಾಸಿಟಿವ್ ಆಗ್ಬೋದು ಅಂತ ಬೈಯಿಂಗ್ ಅನ್ನ ಮಾಡಿರ್ಬೋದು ಅವರು, ಅಥವಾ ಬೇರೆ ಕಾರಣಗಳು ಕೂಡ ಇರಬಹುದು ಅವರಿಗೆ ಬೈಯಿಂಗ್ ಮಾಡೋದಕ್ಕೆ. ಟಾಪ್ 5 ಸ್ಟಾಕ್ಸ್ ಅಂತ ನೋಡಿದ್ರೆ ಇಲ್ಲಿ ಈ 5 ಆಗಿದ್ದಾವೆ. ಇವುಗಳನ್ನ ಬೇಕಿದ್ರೆ ನೀವು ಸ್ಟಡಿ ಮಾಡಿ. ಬಟ್ ತುಂಬಾ ಜನ ಎಸ್ ಬ್ಯಾಂಕ್ ಬಗ್ಗೆ ಕೇಳ್ತಾ ಇರ್ತಾರೆ, IDFC first bank ಬಗ್ಗೆ ಕೂಡ. ಪ್ರೈಸ್ ಕಡಿಮೆ ಇದೆ ಅನ್ನೋ ಕಾರಣಕ್ಕೆ ಬೈ ಮಾಡಕ್ ಹೋಗ್ಬೇಡಿ. ಕಂಪನಿಗಳ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿರ್ಬೋದಾ, ಇರುವಂತ ಚಾನ್ಸಸ್ ಇದೆಯಾ, ಅದನ್ನೆಲ್ಲ ಸ್ಟಡಿ ಮಾಡಿ ನಂತರ ಡಿಸೈಡ್ ಮಾಡಿ. ಹಾಗೆ similarly Nifty small cap 100 stocks ಕಡೆ ಬಂದ್ರೆ ಇಲ್ಲಿ mutual funds were net buyers around 67% stocks. ಅಂದ್ರೆ 100 ಸ್ಟಾಕ್ಸ್ ಅಲ್ಲಿ 67 ಸ್ಟಾಕ್ಸ್ ಅನ್ನು ಅವರು ಬೈ ಮಾಡಿದ್ದಾರೆ. 33ರಲ್ಲಿ ಮಾತ್ರ ಬೈಯಿಂಗ್ ಮಾಡಿಲ್ಲ, ಸೆಲ್ಲಿಂಗ್ ಅಥವಾ ನ್ಯೂಟ್ರಲ್ ಕೂಡ ಇರಬಹುದು. ಅದರಲ್ಲಿ ಎಸ್ಪೆಷಲಿ ಟಾಪ್ 5 ಅನ್ನ ನೋಡೋದಾದ್ರೆ ಹ್ಯಾಪಿಯೆಸ್ಟ್ ಮೈಂಡ್ಸ್ ಇದೆ, ಸಿಗ್ನೇಚರ್ ಗ್ಲೋಬಲ್ ಇದೆ, ಆಕ್ಷನ್ ಕನ್ಸ್ಟ್ರಕ್ಷನ್ ಇದೆ, IIFL finance ಇದೆ, ಗ್ಲೆನ್ ಮಾರ್ಕ್ ಫಾರ್ಮಾ ಇದೆ. ಸೊ ಈ top 5 companies Nifty small cap 100 ಅಲ್ಲಿ ಇವರು ಜಾಸ್ತಿ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇದನ್ನ ನೋಡಬಹುದು. ಇದನ್ನ ಪಬ್ಲಿಷ್ ಮಾಡಿರೋರು ನಾನು ಅವಾಗಲೇ ಹೇಳ್ದಾಗೆ ಮೋತಿಲಾಲ್ ಓಸ್ವಾಲ್ ಅವರು. ಎಸ್ಪೆಷಲಿ ಇದು ಫೆಬ್ರವರಿ ಮಂತ್ ಅಲ್ಲಿ ಆಗಿರುವಂತ ಬದಲಾವಣೆಗಳು. ನೋಡೋಣ ಮುಂದಿನ ದಿನಗಳಲ್ಲಿ ಇನ್ನು ಯಾವ ರೀತಿಯ ಬದಲಾವಣೆಗಳಾಗತ್ವೆ ಅಂತ. ಇದಿಷ್ಟು ಸೆಕ್ಟರ್ಸ್ ಅಲ್ಲಿ ಬೈಯಿಂಗ್ ಅನ್ನ ಮಾಡಿದ್ದಾರೆ, ಕೆಲವು ಸೆಕ್ಟರ್ಸ್ ಅಲ್ಲಿ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ನಿಮ್ಗೆ ಗೊತ್ತಾಯ್ತು ಅಂದ್ಕೊಳ್ತೀನಿ ಯಾವ ಸೆಕ್ಟರ್ಸ್ ಅಲ್ಲಿ ಅಂತ. ಸೊ ಟಾಪ್ ಸೆಕ್ಟರ್ಸ್ ಅಂದ್ರೆ ಫೆಬ್ರವರಿಯಲ್ಲಿ ಬೈ ಮಾಡಿರೋದು private banks, NBFCs, health care, telecom and metals. ಹಾಗೆ ಸೆಲ್ ಮಾಡಿರುವಂತಹ ಸೆಕ್ಟರ್ಸ್ ಅಂದ್ರೆ ಕ್ಯಾಪಿಟಲ್ ಗೂಡ್ಸ್, ಅಂದ್ರೆ ರೆಡ್ಯೂಸ್ ಮಾಡಿದ್ದಾರೆ. ಸೆಲ್ ಮಾಡಿದ್ದಾರೆ ಅಂದ ತಕ್ಷಣ ಮತ್ತೆ ನಾನು ರಿಪೀಟ್ ಮಾಡ್ತೀನಿ, 100% ಸೆಲ್ ಮಾಡಿಲ್ಲ, ಸ್ವಲ್ಪ ಮಟ್ಟಿಗೆ ಸೇಲ್ ಮಾಡಿದ್ದಾರೆ. ಅಲ್ಲಿ capital goods, technology, automobiles, consumer, oil and gas, utilities, PSU banks, retail and ಇನ್ಫ್ರಾದಲ್ಲಿ ಇವುಗಳಲ್ಲಿ ಸ್ವಲ್ಪ ಸ್ವಲ್ಪ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ ಇವರು. ಇದನ್ನ ಬೇಕಿದ್ರೆ ನೀವು ಸ್ಕ್ರೀನ್ ಶಾಟ್ ತಗೊಳ್ಬಹುದು. ತಗೊಂಡಿಟ್ಕೊಂಡು ಆನಂತರ ನಿಮಗೆ ಸ್ಟಡೀಸ್ ಮಾಡುವಂತ ಸಂದರ್ಭದಲ್ಲಿ ಉಪಯೋಗ ಕೂಡ ಬರಬಹುದು. ಓವರ್ ಆಲ್ ಮಾರ್ಕೆಟ್ ಡಿಕ್ಲೈನ್ ಆಗ್ತಿರುವಂತಹ ಸಂದರ್ಭದಲ್ಲೂ ಕೂಡ ಇವರು ಎಲ್ಲಿ ಬೈಯಿಂಗ್ ಮಾಡ್ತಿದ್ದಾರೆ ಅನ್ನೋದನ್ನ ನಾವು ಈ ರಿಪೋರ್ಟ್ ನ ಮೂಲಕ ತಿಳ್ಕೊಂಡಿದೀವಿ. ನೀವು ಕೂಡ ಸ್ಟಡಿ ಮಾಡಿ, ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಫಾಲೋ ಮಾಡೋಕ್ ಹೋಗ್ಬೇಡಿ ಅವರನ್ನ. ಯಾಕಂದ್ರೆ ಅವರು ಯಾವಾಗ ಬೇಕಾದ್ರೂ ಎಕ್ಸಿಟ್ ಆಗ್ಬೋದು. ಎಕ್ಸಿಟ್ ಆದ ತಿಂಗಳಿಗೋ ಒಂದೂವರೆ ತಿಂಗಳಿಗೋ ನಮಗೆ ಗೊತ್ತಾಗೋದು ಎಕ್ಸಿಟ್ ಆಗಿದ್ದಾರೆ ಅಂತ.
ಹಾಗಾಗಿ ಬ್ಲೈಂಡ್ಲಿ ಫಾಲೋ ಮಾಡೋದಕ್ಕಿಂತ ಯಾಕೆ ಬೈ ಮಾಡಿರ್ಬೋದು ಅನ್ನೋ ಪ್ರಶ್ನೆ ಹುಟ್ಟಬೇಕು ನಮ್ಗೆ. ಪ್ರಶ್ನೆ ಹುಟ್ಟಿದ್ರೆ ಅದನ್ನ ಸ್ಟಡಿ ಮಾಡಬೇಕು. ನಾನು ಅವಾಗಲೇ ಒಂದು ಕಾರಣ ಹೇಳಿದೆ, ಬ್ಯಾಂಕಿಂಗ್ ಸ್ಟಾಕ್ ಗಳನ್ನ ಜಾಸ್ತಿ ಯಾಕೆ ಬೈ ಮಾಡಿರ್ಬೋದು ಅನ್ನೋದ್ರ ಬಗ್ಗೆ. ಆ ರೀತಿ ಇನ್ನೂ ಹಲವು ಕಾರಣಗಳಿರುತ್ತೆ, ಯಾವುದೋ ಒಂದು ಅಂತ ಅಲ್ಲ. ಹಾಗಾಗಿ ಬೈಯಿಂಗ್ ಅನ್ನ ಮಾಡಿರ್ತಾರೆ. ಸೊ ಅಂತವನ್ನ ಸ್ಟಡಿ ಮಾಡಿ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಆನಂತರ ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೆ ಅಂತ ಕಡೆ ಬೈಯಿಂಗ್ ಅನ್ನ ಮಾಡಿ. ಜೊತೆಗೆ ಈಗಾಗಲೇ ನಿಮ್ಮಲ್ಲಿ ಯಾವ್ದಾದ್ರು ಸ್ಟಾಕ್ ಇದ್ರೆ ಖಂಡಿತ ಅಂತವನ್ನ ಏನ್ ಮಾಡ್ಬೇಕು ಅಂತ ನಿಮ್ಗೆ ಹಿಂಟ್ ಸಿಕ್ಕಿರುತ್ತೆ, ಅದಕ್ಕೆ ತಕ್ಕಂತೆ ಡಿಸಿಷನ್ ಕೂಡ ತಗೊಳ್ಬಹುದು. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.